ಸಂಗು, ಸೂರ್ಯನ ಎತ್ತಿ ಮ್ಯಾಗ ಬಂದ್ರು ಮಕ್ಕೊಳತಲ್ಲಿ ಹುಡುಗಂತಿ ನಾನು. ಸಂಗು ಏಪ್ಪ ಹೇಳ ನೋಡಲ್, ಸೂರ್ಯನ ಎತ್ತಿ ಮ್ಯಾಗ ಬಂದಾನ, ಏನ್ ನಕ್ಕೊಂತ ಬಿದಿಯಲ್ಲ?
ಕನಸು ಆಯ್ದು
ಹಾ ಕನಸ ಏನ್ ಕನಸು ಬಿದ್ದಿತ್ತೆ ಯಪ್ಪ ನನ್ ಮಗನ?
ಏನಿಲ್ಲ,
ಹಾ ಹೇಳು ಹೇಳು ನೋಡಲ್ಲ, ಹೊತ್ತು ಹೊಂಟ ತಿರುಗಿ ಇನ್ನು ಮಕ್ಕೊಂಡಿಯಲ್ಲ,
ಕನಸು ಬಿದ್ದೈತ ನನಗ.
ಏನ್ ಕನಸು ಬಿದ್ದಿತ್ತ ಯಪ್ಪ?
ನಮ್ಮ ಅತ್ತಿ ಮಗಳು ಇದ್ಲಿಲ್ಲ
ಅದಾಳಲ್ಲ, ಎಂತ ಚಂದ ಐತ್ ಹುಡುಗಿ.
ನಿಮ್ಮ ತಮ್ಮ.
ಏನ ನೀನ ವಾಲ್ ವಾಲ್ಯ ಅಂದೆಲ್ಲ, ಗಿಡ್ಡ ಅದಾಳ ಗೋಧಿ ಬಣ್ಣ ಅದಾಳ ಅಂಥೇಳಿ ಎಂತ ಚಂದ ಐತ್ ಹುಡುಗಿ. ಈಗ ಯಾಕೆ ನೆನಪಂತ್ಲಿ ನನಗ?
ಇಲ್ಲ, ವಯಸ್ಸು ಆಯ್ತಲ್ಲ, ಹಂಗ ಮದ್ವೆ ಆ ಕಡೆ ಈ ಕಡೆ ಯಾವಾಗಲ್ತು.
ಹಾ
ಸುಮ್ ಕೇಳಮ್ಮ, ಅಕ್ಕಿನಾರ ಕೊಡ್ತಾರ ಅಂತೇಳಿ
ಅವಾಗ ಕಾಲ್ ತೊಳೆದು ಕನ್ಯಾ ಕೊಡ್ತೀವಿ ಅಂತ ಬಂದಿದ್ರು, ಅವಾಗ ಒಲ್ಲೆ ಒಲ್ಲೆ ಅಂತ ಬಡ್ಕೊಂಡು ಈಗ ನಡಿ ಏಕಿನ ಕೇಳೋನು ಅಂತ ಹೊತ್ತು ಬಂದಾಗ ಈಗ ಕೊಡ್ತಾರ ಅವ್ರು.
ನೋಡಮ್ ನೋಡಮ್ ಕೇಳ ಮಾಡಿ ಏನಂತಾರ ಅಂತೇಳಿ ಒಂದು ಮಾತಾರ. ಕನಸಿನ್ಯಾಗ ಬಂದಿಲ್ಲ ನನಗೆ.
ಹೌದನ?
ಹ್ಞೂ, ಮಾವ ಮದ್ವೆ ಆಗು, ಮಾವ ಮದ್ವೆ ಆಗು ಅನ್ನತ್ತಿದ್ಲು.
ಏನು ಕನಸ್ನೇ ಬಂದು ಏನಂದ್ಲ? ಮದ್ವೆ ಆಗು ಮದ್ವೆ ಆಗು ಅನ್ನಕತ್ತಿದ್ಲ. ಹ್ಞೂ ಹ್ಞೂ ಆಯ್ತಾಳ, ಹೇಳು ಎದ್ದೇಳು, ಒಂದ್ ಸ್ವಲ್ಪ ಜಳಕ ಮಾಡು.
ಅದಕ್ಕೆ ಕೇಳ ಮಾಡಿ ಒಂದು ಮಾತು ಹೋಗಿ ಮಾಡ್ತೀನಿ ತೋ, ಯಾಕೆ ಮಾಡ್ತೀನಿ.
ಹ್ಞೂ ಜಳಕ ಮಾಡು, ರೊಟ್ಟಿ ತಿಂದು ಹೋಗೋಮಂತ.
ಹ್ಞೂ ಹ್ಞೂ ಏ ಆಯ್ ಹೆಂಕ
ಹಾಂ ಏನೋ ಸಂಘ ಆರಾಮಲ್ಲ?
ಆರಾಮ್, ನೀ ಆರಾಮಲ್ಲ?
ಹಾಂ ಆರಾಮಪ್ಪ.
ಏನು ಕಟ್ಟಿ ಕಾಣಲಾಗ್ಯಲ್ಲ?
ಏ ನೀ ನಡಿ, ಬರ್ತೀನಿ ನಡಿ, ಒಂದು ಎರಡು ನಿಮಿಷ ಮುಂದೆ ನಡಿ ಬಂದೆ. ಮತ್ತೇನು ಸಮಾಚಾರ?
ಏನಿಲ್ಪ, ನೀವು ಒಟ್ಟೆ ಕಟ್ಟಿ ಕಡೆ ಕಾಣಲಾಗ ಎದಕ್ಕೆ ಹಚ್ಚಿದೆ?
ಯಾಕೆ ಬರಮ್ಮು, ಕೆಲಸ ಅದ ನಮ್ಮ ಎಲ್ಲ ಸಂಸಾರಿಕರು ನಾವು, ನಮಗೆಲ್ಲ ಹೆಂಡ್ರು ಮಕ್ಳು ಅದಾರಪ್ಪ. ಕಟ್ಟಿ ಪಟ್ಟಿ ಎಲ್ಲ ಬಿಟ್ಟಿವಿ ನಾವು.
ನಮ್ಮ ಮಕ್ಳು ಮಕ್ಳು ಆದ್ರ ನೀಗ
ಆದಂಗೆ ಎಲ್ಲ ಇನ್ನೇನು ಮದುವೆ ಆದ್ರೆ ಮಕ್ಳು ಹಾಕೋ ಮುಂದೆ.
ಈಗೇನು ಕಟ್ಟಿ ಕಡೆ ಬರಂಗಿಲ್ಲ ನೀನು?
ಏ ಬರೋದಿಲ್ಲಪ್ಪ, ಎಲ್ಲ ಅವಾಗಿತ್ತದು, ಈಗೆಲ್ಲ ಸುಧಾರಿಸಿವಿ ನಾವು.
ಹ್ಞೂ, ಉದ್ಧಾರ ಆಗು. ಟೈಮ್ ಏನು ಮಾಡಕ್ಕೆ ಬರಲ್ಲ ದೋಸ್ತರು, ಎಲ್ಲ ಬದಲಾಗ್ತಾರ. ಕಾಲ ಬದಲಾವಣೆ ಜಗದ ನಿಯಮ, ಅವರು ಬದಲಾಗ್ಯಾರ. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಹಾಂ ನಮಸ್ಕಾರ ರೀ ತಿಪ್ಪಣ್ಣಾರ, ಬರ್ರಿ ಅಣ್ಣ.
ನಮಸ್ತೆ. ಏ ಇಲ್ಲ, ಸ್ವಲ್ಪ ಊರಾಗ ಅರ್ಬಿ ಇಲ್ಲ, ಅರ್ಬಿ ತರಕ್ಕೆ ಹೋಗಿದ್ದೆ.
ಎಲ್ಲಿ ಹೊಂಟ್ರಿ? ಬಂದ್ರ ಬರ್ರಿ ಅಣ್ಣ. ಈ ಕಡೆ ಹೊಂಟ್ರಿ? ಕಾಣ ಕಟ್ಟಿ ಮ್ಯಾಗ ಕುಂದ್ರಿ.
ಎಲ್ಲ ಬಿಟ್ಟಿನ ಕುಂದ್ರದೆಲ್ಲ. ಹೇಳು, ಏನು ಹೇಳು, ಬಡ ಬಡ ಹೋಗ್ಬೇಕು, ನಾ ಸ್ವಲ್ಪ ಸಂತಿ ಮಾಡೋದೈತಿ ಊರಿಗೆ ಹೋಗಿ. ಹೇಳು, ಏನು ಹೇಳೋದು? ನಿನಗಂದ್ರೆ ಕೆಲ್ಸ ಇರೋದಿಲ್ಲ, ನಮ್ಮ ಕೆಲ್ಸ ಇರ್ತಾವಲ್ಲ, ಅದಕ್ಕೆ ಸ್ವಲ್ಪ ಏನು ಏನು ಹೇಳ.
ನೀವು ಕಟ್ಟಿ ಕಡೆನೇ ಬರಲಾಗಿಲ್ಲ, ಅದಕ್ಕಂದೆ.
ಹಾಂ ಬರ್ತೇನೆ ಬಸ್ಸಮ್ಮ, ನೀವು ಸ್ವಲ್ಪ ಮುಂದೆ ನಡಿ, ಬಂದೆ ನಾ. ಹಾಂ ಹಾಂ ಬಂದೆ. ಮೊದಲೇ ಕನ್ಸು ಸುಮಾರು ಅದಾವ ಇಲ್ಲಿ. ಹಾಂ ಏನು?
ಕಟ್ಟಿ ಕಡೆನೇ ಬಂದಿಲ್ಲಲ್ಲ, ಸುಮ್ಮ ಹಚ್ಚಿದೆ ಯಾಕೆ?
ಏ, ಇಲ್ಲಪ್ಪ, ನಮ್ಮ ಹೆಂಡ್ತಿ ಒಂದು ಮದುವೆ ಆಗ್ಯದಲ್ಲ, ನಮ್ಮ ಹೆಂಡ್ತಿ ಎಲ್ಲೂ ಹೊರಗೆ ಹೋಗ್ಬೇಡ ಅಂತಾಳೆ, ಅದಕ್ಕೆ ಮನೆಗೆ ಇರ್ತೀನಿ. ಸ್ವಲ್ಪ ಕೆಲಸ ಗಿಲ್ಸ ಇರ್ತಾವಲ್ಲ.
ಹಾಂ ಹಾಂ ಈ ಮದುವೆ ಒಂದು ಹದಿನೈದು ದಿನ ಆಯ್ತಲ್ಲ.
ಹಾಂ ಬೇಡ ಅಂತಾಳೆ, ಹೊರಗೆ ಓಡಾಡ ಜೊತೆ ಸೇರಕ್ಕೆ ಹೋಗ್ಬೇಡ, ಓಡಾಡ ಹುಡುಗ್ರ ಜೊತೆ.
ಹಾಂ, ಉಡಾಳ್ ಹುಡುಗರು ಮದುವೆ ಉಡಾಳ್ ಹುಡುಗರು ಮದುವೆ ಮಾಡಿದ್ರೆ ನಡೀತಲ್ಲ?
ನೀ ಹಂಗೆ ಅನ್ಕೋತೀವ ದೋಸ್ತ? ನೀ ನಿನಗೆ ಅಂದಿಲ್ಲ, ಓಡಾಡ ಹುಡುಗರಿಗೆ.
ನನಗೆ ಅಂದಿಲ್ಲ ಅಣ್ಣ. ಹಾಂ, ಉಡಾಳ್ ಹುಡುಗರು.
ಹಾಂ ಈಗ ಖಾಲಿ ಪೊಲ್ತೆ ಇದು ಏನೋ ಕೂತಿರ್ತಾರಲ್ಲ ಮರ, ಖಾಲಿ ಪುರ್ತೆ, ಹಾಂ ಅಂಥವ್ರಿಗೆ, ಹಾಂ ಅಂಥವ್ರಿಗೆ ಅಂಥವ್ರ ಜೊತೆ ಸೇರಬೇಡ, ನೀನು ಹಂಗೆ ಆತಿ.
ಹಾಂ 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 ಕಟ್ಟಿ ಮ್ಯಾಗ ಕೂತ ಹರಟೆ ಹೊಡಿತಿರ್ತಾರಲ್ಲ ಅಂಥವ್ರಿಗೆ.
ಈಗ ಮದುವೆಯಾಗಿ ಸಂಸಾರ ಚಂದಾಗಿ ನೋಡ್ಕೊಂಡು ಹೋಗು, ಮಾಡ್ಕೊಂಡು ಹೋಗು.
ಹಾಂ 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 ಕಟ್ಟಿ ಕಡೆನೇ ಬಂದಿದ್ದಿಲ್ಲಲ್ಲ, ಚಾಗಿ ಕುಡಿಸ್ ನಡಿಯೋ,
ಎಲ್ಲೋ ಚ ಹಾಂ ಬಂದೆ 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 ಎರಡು ನಿಮಿಷ ಬಂದೆ ಬಂದೆ. ಇಲ್ಲ ಹೋಗ್ಬರ್ಲಾ ದೋಸ್ತ?
ಚಾ ಕುಡಿಸ್ ನಡಿಯೋ.
ಬಂದೆ ಬಂದೆ ಎರಡು ನಿಮಿಷ. ಹಾಂ ಬಂದೆ ಬಂದೆ. ಕಟ್ಟಿ ಕುಂದ್ರ ಬಿಡು, ನೀನು ಉದ್ಧಾರ ಆಗ ಸ್ವಲ್ಪ. ಹೋಗ್ಬರ್ಲಾ? ಹಾಂ ಬಂದೆ, ಎರಡು ನಿಮಿಷ ಬಂದೆ ಬಂದೆ. ಹಾಂ ಬಂದೆ. ಹಾಂ ನೀನು ಕಟ್ಟಿ ಕುಂದ್ರ ಬಿಡು, ಸ್ವಲ್ಪ ಉದ್ಧಾರ ಆಗ.
ಹೋಗ್ ಹೋಗ್ ಹೋಗ್. ನಿಮ್ಮವ್ ನಿಂತು ಹೊಯ್ಕೊಂಡ್ರು ಹಾಕಿದಿಲ್ಲ.
ಹಾಂ ಹಾಂ ಬಾ.
ಇರ್ಲ, ಹೋಗ ಬಾ ಬಾಯ್.
ಹೆಂಗಪ್ಪ ಎಲ್ಲಿಗೆ ಹೋದಿವ? ಏ ಹೆಂಗಪ್ಪ,
ಓ
ಅಲ್ಲೋ ಹೆಂಗಪ್ಪ, ಅಲ್ಲ ಮದುವೆಯಾಗ ಹದಿನೈದು ದಿವಸ ಆಯ್ತು. ಒಳಗೆ ಬಂದ್ರೆ ಒಳಗೆ ಹೋಕ್ಕಿ, ಹೊರಗೆ ಬಂದ್ರೆ ಹೊರಗೆ ಬರ್ತಿ, ಆಕಿ ಎಲ್ಲಿ ಇರ್ತಾಳ ಅಲ್ಲೇ ಇರ್ತಿ.
ಏ ಹೋಗ್ಬೇ, ನಿನ್ಗೆಲ್ಲ ಗೊತ್ತಾಗಲ್ಲ, ಹೋಗ ಆ ಕಡೆ.
ಅಯ್ ಅಲ್ಲಿ ಕುಂತಿಯಲ್ಲ, ಆಕಿನ ಮುಂದೆ ಕುತ್ಕೊಂಡು ಏನು ರೊಟ್ಟಿ ಮಾಡಿ ಕೊಡೋದೇನು?
ನಿನಗೆಲ್ಲ ಗೊತ್ತಾಗಲ್ಲ, ಹೋಗ್ಬೇ ನೀನು.
ಅಲ್ಲ ಏಯ್, ರೊಟ್ಟಿ ಬಡಿಯಕ್ಕೆ ಮುಂದೆ ಕುತ್ಕೊಂಡ್ರೆ ಕೆಲಸ ಹಾಕವೇನಾ? ಹೇಳಲ್ಲ, ಹೇಳು, ನಡಿ ನಡಿ, ಹೊರ ಕೆಲಸ ಅದಾವ ನಡಿ.
ಏ ನಾ ಮಾಡ್ತೀನಿ ಮಾಡ್ತೀನಿ ಹೋಗುವ, ಮಾಡ್ತೀನಿ ಹೋಗುವ.
ಅಲ್ಲಿ ನೋಡಿ ಅವನ್ನ. ಏಯ್ ಹೇಳ್ತ ಏನಂತ ಈಗ ಒಡಗಟ್ಟಿಗೆನ ತೊಗೊಂತಿ ನೋಡ. ಹೇಳ ನೀನ, ಹೇಳು.
ನಾ ಬರ್ತೀನಿ ಹೋಗುವ, ಬರ್ತೀನಿ ಹೋಗು,
ಏಟಂತದ ಮಾಡ ಕೆಲ್ಸಗಳು ಭಾಳ ಕುಂತಾವ. ಹೇಳ ಹೇಳ ಹುಡುಗ ಹೇಳ. ಹೌದ
ಬರ್ತೀನಿ ಹೋಗುವ.
ಏಯ್ ನೀ ಏನು ರೊಟ್ಟಿ ಬಡಿಯವೇನೋ? ಆಕಿ ಮಾಡೋದು ಮಾಡ್ತಾಳ. ಏಯ್ ಅಯ್ಯೋ, ನಿನ್ನ ಹೆಂಡತಿಗೆ ಅಷ್ಟು ಸಲಿಗೆ ಕೊಡ್ಬೇಡಲ್ಲ.
ಏನು ಕಿರಿಕಿರಿ ಬೇ ನಿಂದು?
ಏಯ್ ಎಲ್ಲಿಡ್ಬೇಕು ಅಲ್ಲಿಡ್ಬೇಕು ಮಾಡ್ಕೊಂಡೇನ್ರನ ಸಲಿಗೆ.
ಹ್ಞೂ ಹಾಂ.